ಇದು ಸರ್ಕಾರ ಅಸ್ಥಿರಗೊಳಿಸುವಂಥ ಹುನ್ನಾರವೇ. ಇದು ಒಂದು ಕಡೆ ಮಾಡಲಿಲ್ಲ ಅವರು. ಈ ಹಿಂದೆ ಕರ್ನಾಟಕದಲ್ಲಿ ಹಿಂಬಾಗಿಲಿಂದ 2 ಸಲ BJPಯವರು ರಾಜ್ಯವನ್ನು ಆಳಿದ್ರು, ಮಧ್ಯಪ್ರದೇಶದಲ್ಲಿ ಆ ಥರ ಮಾಡಿದ್ರು, ಮಹಾರಾಷ್ಟ್ರದಲ್ಲಿ ಮಾಡಿದ್ರು, ಗೋವಾದಲ್ಲಿ ಮಾಡಿದ್ರು, ನಾರ್ತ್ ಈಸ್ಟ್ ಸ್ಟೇಟ್ಗಳಲ್ಲಿ ಮಾಡಿದ್ರು. ಅವರಿಗೆ ಒಕ್ಕೂಟ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ. ಅವ್ರು ಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಅವ್ರಿಗೆ ನಂಬಿಕೆ ಇದೆ, ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ. ಹೌದು, ಖರೆ. ಒಂದು ರಾಜ್ಯ ಸರ್ಕಾರ ಜವಾಬ್ದಾರಿ ಹೊತ್ತಂಥ ಒಬ್ಬ ಸರ್ಕಾರ ಸಭೆ ಕರೆದು ನಮ್ಮ ಪಕ್ಷದ ಅಧ್ಯಕ್ಷರು ಅವರೆಲ್ಲ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿ ಮುಂದಿನ ನಿರ್ಣಯ ನಿಲುವೇನಂತ ನನ್ನ ಪ್ರಕಾರ ಲೀಗಲ್ ಬ್ಯಾಟಲ್ ಮಾಡಬೇಕು. ಕಾನೂನಿನ ಹೋರಾಟ ಮಾಡ್ತೀವಿ ನಾವು, ಖಂಡಿತ ಯಶಸ್ವಿ ಆಗ್ತೀವಿ. ಈಗ ತಾನೇ CM ಅವ್ರ ಜೊತೆಗೆ ಮಾತಾಡಿದ್ದೀನಿ, ಅವ್ರು ಏನೂ ಗಾಬರಿ ಆಗಿಲ್ಲ ಅಥವಾ ಆತಂಕಕ್ಕೊಳಗಾಗಿಲ್ಲ, ಹೆದರಿಲ್ಲ, ಯಾರಪ್ಪಗೂ ಹೆದರೋದಿಲ್ಲ CM ಅವರು. ಅದಕ್ಕೆ ಚರ್ಚೆ ಆಗ್ತದೆ. ಒಂದು ಸರ್ಕಾರ ಅಂದರೆ ಅದ್ರ ಜವಾಬ್ದಾರಿ ಇರ್ತದೆ, ಚರ್ಚೆ ಆಗ್ತದೆ. ಚರ್ಚೆ ಆಗಿ ಸೂಕ್ತವಾದ ನಿರ್ಣಯ ತಗೊಳ್ತಾರೆ. ಆಯ್ತು ರೀ, BJP ನಾನು ಕೇಳ್ತಾ ಇದ್ದೀನಿ, ಹಿಂದೆ ನಿರಾಣಿಯವ್ರ ಮೇಲೆ, ಜೊಲ್ಲೆ ಮೇಲೆ, ಕುಮಾರಸ್ವಾಮಿ ಮೇಲೆ ಇದೇ ಥರ ಅರ್ಜಿ ಬಂದಾಗ ಅವಾಗ governer ಪರ್ಮಿಷನ್ ಕೊಡಲಿಲ್ಲ.
ತಪ್ಪೇ ಮಾಡಿಲ್ಲ ಅಂದ್ರೆ ಇದಕ್ಕೆ ಯಾಕೆ?
ಮಾನದಂಡ ಎರಡೆರಡು ಬೇರೆ ಬೇರೆ ಇರ್ತಾವ. ಅಂದರೆ ಇವ್ರ ಹತ್ರ ಸ್ಪಷ್ಟತೆ ಇಲ್ಲ. CM ತಪ್ಪಿಲ್ಲ, CM ಜೊತೆಗಿದ್ದವರು ದಿಕ್ಕು ತಪ್ಪಿಸಿದ್ದಾರೆ ಅಂತ ಇವರಿಗೆ ಸ್ಪಷ್ಟತೆ ಇಲ್ಲ. ಅವ್ರ ಪಕ್ಷದಲ್ಲೇ ಅಪಸ್ವರ ಇದೆ, ಅವ್ರ ಪಕ್ಷದಲ್ಲೇ ಮೊದಲು ಅವ್ರ ಮನೆ ಸುಧಾರಣೆ ಮಾಡ್ಕೊಳ್ಳಿ.